ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ಹತ್ತನೇ ತರಗತಿ ಸಮಾಂತರ ಶ್ರೇಢಿ ಅಭ್ಯಾಸ ಮಾಡೋಣ. ಮುಂದಿನ ಲೆಕ್ಕ class 10th maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು exercise five point two five point two ಒಳಗೆ ಹದಿನೇಳನೇ ಲೆಕ್ಕ. ಸಮಾಂತರ ಶ್ರೇಢಿಯ ಮೂರು ಎಂಟು ಹದಿಮೂರು ಡ್ಯಾಶ್ ಎರಡುನೂರ ಐವತ್ತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಕೊನೆಯಿಂದ ಆರಂಭಿಸಿ ಅಂದರೆ ಎರಡುನೂರ ಐವತ್ತ್ಮೂರು. ಸೊ ಇದರ ವ್ಯತ್ಯಾಸ ಐದು ಕಡಿಮೆ ಮಾಡ್ಕೋತ ಹೋದರೆ ಎರಡುನೂರ ನಲವತ್ತೆಂಟು, ಎರಡುನೂರ ನಲವತ್ತ್ಮೂರು, ಐದು ಐದು ಕಡಿಮೆ ಮಾಡ್ಕೋತ ಹೋದ್ರಿ ಹದಿಮೂರು ಎಂಟು ಮೂರು. ಇಲ್ಲಿ ಮೊದಲನೇ ಪದ ಇಲ್ಲಿ ಮೊದಲನೇ ಪದ ಎರಡುನೂರ ಐವತ್ತ್ಮೂರು, ವ್ಯತ್ಯಾಸ A two minus A one two forty eight minus two fifty three, so answer minus five. N equal to twenty. ನೋಡ್ರಿ, ಇಪ್ಪತ್ತನೇ ಪದ ಅಂದರೆ ಎನ್ ಈಕ್ವಲ್ ಟು ಟ್ವೆಂಟಿ ಕೊಟ್ಟಿದ್ದಾರೆ. ಎನ್ ಈಕ್ವಲ್ ಟು ಸಮಾಂತರ ಶ್ರೇಢಿ ಸೂತ್ರ N equal to A plus N minus into D. A twenty A two fifty three plus N means twenty, twenty minus one, D ವ್ಯತ್ಯಾಸ ಮೈನಸ್ ಐದು. A twenty two fifty three plus twenty minus one nineteen minus five. A twenty two fifty three plus minus minus nineteen five are ninety five. So A twenty equal to two fifty three ಒಳಗೆ ನೈಂಟಿ ಫೈವ್ ಮೈನಸ್ ಮಾಡಿದ್ರೆ ಒನ್ ಫಿಫ್ಟಿ ಏಯ್ಟ್ ಆನ್ಸರ್ ಬರುತ್ತದೆ.
ಈಗ ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು exercise five point two five point two ಒಳಗೆ ಹದಿನೆಂಟನೇ ಲೆಕ್ಕ. ಒಂದು ಸಮಾಂತರ ಶ್ರೇಢಿ ನಾಲ್ಕನೇ ಪದ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು, ಆರನೇ ಪದ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು. ಅದೇ ಆ ಶ್ರೇಣಿಯ ಮೊದಲು ಮೂರು ಪದಗಳನ್ನು ಕಂಡುಹಿಡಿಯಿರಿ. ನಾಲ್ಕನೇ ಪದ ಮತ್ತು ಎಂಟನೇ ಪದ ಅಂದರೆ A four plus A eight equal to twenty four, A four plus A eight equal to twenty four. ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು. A four means A plus three D, A eight means A plus seven D equal to twenty four. A A two A plus three plus seven ten D equal to twenty four. So two ten fourteen ಇದು ಟೂಲೆ ಡಿವೈಡ್ ಆಗುತ್ತೆ ನೋಡ್ರಿ. ಟೂಲೆ ಡಿವೈಡ್ ಆದರೆ ಎ ಉಳಿತು, ಐದು ಉಳಿತು, ಇದು ಹನ್ನೆರಡು ಉಳಿತು. ಇಕ್ವೇಶನ್ ಫಸ್ಟ್ ಆಯಿತು. ಅದೇ ಥರ ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು. A six plus A ten equal to forty four. A six means A plus five D, A ten means A plus nine D equal to forty four. A A two A plus five plus nine fourteen D equal to one four four forty four. So two fourteen forty four ಇದು ಟೂಲಿ ಡಿವೈಡ್ ಆಗ್ತೈತೆ ನೋಡ್ರಿ. ಅಷ್ಟು ಟೂಲಿ ಡಿವೈಡ್ ಮಾಡಿರಿ. A seven D equal to twenty two. Question second. Question ಒಂದು ಮತ್ತು ಎರಡು ಸಬ್ಸ್ಟ್ರಾಕ್ಟ್ ಮಾಡಿದ ಅಂದರೆ ಮೈನಸ್ ಮಾಡಿದಾಗ ಕಳೆದಾಗ ಸಬ್ಸ್ಟ್ರಾಕ್ಟ್ ಮಾಡಿದಾಗ ಕ್ವೆಶನ್ ಒಂದು ಸೊ ಎರಡು ಯಾವುದೇ ಬೇಕಾದ ಹಾಕ್ರಿ. A plus seven D equal to twenty two. ಇದು ಇಕ್ವೇಶನ್ ಎರಡು ದೊಡ್ಡದೈತೆ ಮೇಲೆ ತಗೊಳ್ಳೋಣ. A plus five D equal to twelve equation ಒಂದು. ಮೈನಸ್ ಮಾಡೋಣ, ಮೈನಸ್ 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 ಇದು ಎರಡು ಹೋಯಿತು. ಸೆವೆನ್ ಒಳಗೆ ಫೈವ್ ಹೋದರೆ ಟೂ ಡಿ. ಸೊ ಇದ್ರೊಳಗೆ ಹೋದರೆ ಟ್ವೆಂಟಿ ಟು ಒಳಗೆ ಟ್ವೆಲ್ ಹೋದರೆ ಟೆನ್ ಆಯಿತು. So D equal to Ten by two means ಐದೊಂದ್ಲೆ ಎರಡೊಂದ್ಲೆ ಎರಡು ಐದ್ಲೆ. ಸೊ ಡಿ ಬೆಲೆಯನ್ನು ಇಕ್ವೇಶನ್ ಒಂದರಲ್ಲಿ ಅಥವಾ ಎರಡರಲ್ಲಿ ಇಕ್ವೇಶನ್ ಒಂದರಲ್ಲಿ A plus five D. So ಇಲ್ಲಿ put the D equal to five ತುಂಬೋಣ. A plus five D means ಇದು ಟ್ವೆಲ್ ಹಾಕ್ರಿ. A plus five into twelve, A plus five five twenty five into twelve, A equal to twelve minus twenty five, A equal to twenty five ಒಳಗೆ ಟ್ವೆಲ್ ಹೋದರೆ ಮೈನಸ್ ಥರ್ಟೀನ್. ಈ ಥರ ಸಮಾಂತರ ಶ್ರೇಣಿಯ ಮೊದಲು ಮೂರು ಪದಗಳು. ಈಗ ಎ ಹದಿಮೂರಾಯಿತು, ಡಿ ಐದಾಯಿತು, A A plus D, A plus two D. ಸಮಾಂತರ ಶ್ರೇಣಿಯ ಮೊದಲು ಮೂರು ಪದಗಳು ಅಂದರೆ ಡಿ ಮೈನಸ್ ಮೂರು ಮೈನಸ್ ಮೂರು ಮೈನಸ್ ಮೂರು ಪ್ಲಸ್ ಐದು ಮೈನಸ್ ಮೈನಸ್ ಹದಿಮೂರು ಪ್ಲಸ್ ಐದು ಮೈನಸ್ ಹದಿಮೂರು plus two into five minus ಹದಿಮೂರು, ಹದಿಮೂರು ಒಳಗೆ ಐದು ಹೋದರೆ ಎಂಟು, ಹತ್ತು, ಇದರಲ್ಲಿ ಹತ್ತು, ಹತ್ತೊಳಗೆ ಮೂರು, ಹದಿಮೂರು ಹೋದರೆ ಮೂರು, ಮೈನಸ್ ಮೂರು. ಸೊ ಕೊನೆ ಪದಗಳು ಹದಿಮೂರು, ಎಂಟು, ಮೂರು. ಇವು ಶ್ರೇಣಿಯ ಮೊದಲು ಮೂರು ಪದಗಳು. ಮುಂದಿನ ಲೆಕ್ಕ class ten maths ಸಮಾಂತರ ಶ್ರೇಢಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಹತ್ತೊಂಬತ್ತನೇ ಲೆಕ್ಕ. ವಾರ್ಷಿಕ ಸಂಬಳ ಐದು ಸಾವಿರ ಮತ್ತು ಪ್ರತಿ ವರ್ಷಕ್ಕೆ ಹೆಚ್ಚುವರಿ ಭತ್ಯೆ ಎರಡು ನೂರು ಇರುವ ಕೆಲಸಕ್ಕೆ ಸುಬ್ಬರಾವ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವರ ಸಂಬಳ ಏಳು ಸಾವಿರ ರೂಪಾಯಿ ಆಗುತ್ತದೆ? ಸೊ ಮೊದಲನೇ ವರ್ಷ ಅವರು ಐದು ಸಾವಿರ ರೂಪಾಯಿ ತೊಗೊಂಡ್ರು. ಅದೇ ಥರ ಎರಡನೇ ವರ್ಷ ಐದು ಸಾವಿರದ ಎರಡುನೂರು ಅಂದರೆ ಎರಡುನೂರು ಹೆಚ್ಚಾಯಿತು. ಮೂರನೇ ವರ್ಷ ಮತ್ತು ಎರಡುನೂರು ಹೆಚ್ಚಾಯಿತು. ಹೀಗೆ ಅವರು ಸಂಬಳ ಏಳು ಸಾವಿರ ರೂಪಾಯಿ ತೊಗೊಂಡರು. ಆದ್ದರಿಂದ ಮೊದಲನೇ ಪದ ಇಲ್ಲಿ ಐದು ಸಾವಿರ, ವ್ಯತ್ಯಾಸ A two minus A one ಐದು ಸಾವಿರದ ಎರಡುನೂರು ಮೈನಸ್ ಐದು ಸಾವಿರ ಅಂದರೆ ಎರಡುನೂರು ವ್ಯತ್ಯಾಸ. ಇಲ್ಲಿ ಏನಂದರೆ ಏಳು ಸಾವಿರ. ಇಲ್ಲಿ ಎನ್ ಎಷ್ಟು ವರ್ಷಗಳ ನಂತರ ಏಳು ಸಾವಿರ ರೂಪಾಯಿ ತೊಗೊಂಡ್ರೆ ಎನ್ ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ ಸೂತ್ರ N equal to A plus N minus into D. N ಏಳು ಸಾವಿರ, ಎ ಐದು ಸಾವಿರ plus N minus one D ಎರಡುನೂರು. ಏಳು ಸಾವಿರ ಇದು ಈ ಕಡೆ ತೊಗೊಂಡ್ರೆ ಐದು ಸಾವಿರ ಮೈನಸ್ ಆಗುತ್ತೆ, ಮೈನಸ್ ಐದು ಸಾವಿರ equal to N minus one into two hundred. So ಏಳು ಸಾವಿರ ಒಳಗೆ ಐದು ಸಾವಿರ ಹೋದರೆ ಎರಡು ಸಾವಿರ ಉಳಿತು. So N minus one into two hundred. ಅದೇ ಥರ ಎರಡು ಸಾವಿರ ಈ ಟೂ ಹಂಡ್ರೆಡ್ ಡಿವೈಡ್ ಬೈ ಇಲ್ಲಿ ಬರುತ್ತೆ, ಇಲ್ಲಿ divide by two hundred. So N minus one, ಈ ಝೀರೋ ಹೋಯ್ತು, ಈ ಝೀರೋ ಹೋಯ್ತು, ಈ ಝೀರೋ ಹೋಯ್ತು, ಈ ಝೀರೋ ಹೋಯ್ತು, ಎರಡು ಒಂದ್ಲೆ ಎರಡು ಹತ್ತಲೇ, ಅಂದರೆ ಇಲ್ಲಿ ಹತ್ತು equal to N minus one. ಹತ್ತು ಇದು ಮೈನಸ್ ಒನ್ ಈ ಕಡೆ ಬಂದು ಪ್ಲಸ್ ಆಗುತ್ತೆ. ಸೊ ಎನ್ ಈಕ್ವಲ್ ಟು ಹನ್ನೊಂದು. ಹನ್ನೊಂದು ವರ್ಷಗಳ ಸಲ್ಲಿಸಿದಾಗ ಸಂಬಳ ಏಳು ಸಾವಿರ ಆಗುತ್ತದೆ ಸುಬ್ಬರಾಯ್ಗೆ. ಮುಂದಿನ ಲೆಕ್ಕ class 10 maths ಸಮಾಂತರ ಶ್ರೇಢಿ ಐದನೇ chapter exercise five point two ಇಪ್ಪತ್ತನೇ ಲೆಕ್ಕ. ರಾಮಕಲಿ ವರ್ಷದ ಮೊದಲನೇ ವಾರದಲ್ಲಿ ರೂಪಾಯಿ ಐದನ್ನು ಉಳಿಸಿದ ಉಳಿಸಿದಳು ಮತ್ತು ಪ್ರತಿ ವಾರ ಅವಳ ಉಳಿತಾಯವನ್ನು ಒಂದು ಪಾಯಿಂಟ್ ಎಪ್ಪತ್ತೈದಕ್ಕೆ ಹೆಚ್ಚಿ ಹೆಚ್ಚಿದಳು. ಎನ್ನೆಯ ವಾರದಲ್ಲಿ ಅವಳ ಉಳಿತಾಯ ರೂಪಾಯಿ ಇಪ್ಪತ್ತು ಪಾಯಿಂಟ್ ಎಪ್ಪತ್ತೈದು ಆದರೆ ಎನ್ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲನೇ ಪದ ಐದಾಗುತ್ತೆ, ಅಂದರೆ ಮೊದಲನೇ ವಾರದಲ್ಲಿ. ಡಿ ಅವಳ ಉಳಿತಾಯವನ್ನು ಅಂದರೆ ಇಲ್ಲಿ ಡಿ ಕೊಟ್ಟಿದ್ದಾರೆ ಒಂದು ಪಾಯಿಂಟ್ ಎಪ್ಪತ್ತೈದು ಪ್ರತಿ ವಾರ. ಅದೇ ರೀತಿ ಎನ್ ಈಕ್ವಲ್ ಟು ಅವಳ ಉಳಿತಾಯ ಒಟ್ಟು ಉಳಿತಾಯ ಹಾಕಿದ್ದು N equal to twenty point seventy five. N ಅನ್ನು ಕಂಡುಹಿಡಿಯಿರಿ, ಅಂದರೆ ಎನ್ ಕಂಡುಹಿಡಿಯಿರಿ. So N equal to A plus N minus into D.
ಏನಂದರೆ twenty point seventy five A five plus N minus one into D ವ್ಯತ್ಯಾಸ one point seven five. Twenty point seventy five minus five ಮಾಡಿದ್ರೆ N minus one into one point seven five ಅಷ್ಟೇ ಉಳಿತು. So twenty point seventy five ಒಳಗೆ ಫೈವ್ ಮೈನಸ್ ಮಾಡಿದ್ರೆ fifteen point seventy five. So ಇಲ್ಲಿ ಫಿಫ್ಟೀನ್ ಪಾಯಿಂಟ್ ಸೆವೆಂಟಿ ಫೈವ್ ಉಳಿತೈತಿ. So N minus one into one point seventy five, fifteen point seventy five divide by one point seventy five. So N minus one. ಈಗ ಇಲ್ಲಿ ಕಡ್ತಾ ಹೊಡಿಬೇಕು. ಫಿಫ್ಟೀನ್ ಪಾಯಿಂಟ್ ಸೆವೆಂಟಿ ಫೈವ್ಗೆ ಒನ್ ಪಾಯಿಂಟ್ ಸೆವೆಂಟಿ ಫೈವ್ ಹೊಡೆದ್ರೆ ಈ ಎರಡು ಪಾಯಿಂಟ್ ಪಾಯಿಂಟ್ ಹೋದು ಹೋದ್ಮೇಲೆ ಒನ್ ಸೆವೆಂಟಿ ಫೈವ್ ಒನ್ ಝ ಒನ್ ಸೆವೆಂಟಿ ಫೈವ್ ನೈನ್ ಝ ಒನ್ನೂರ ಎಪ್ಪತ್ತೈದು ಒಂದಲೇ ಒಂಬತ್ತಲೇ ಅಂದರೆ ಇದು ಒಂಬತ್ತು ಬರ್ತೈತಿ. So N minus one, N minus one nine is equal to ಈ ಕಡೆ ಬಂದರೆ plus one equal to N, N equal to ten. ಇಲ್ಲಿ ಎನ್ ಈಕ್ವಲ್ ಟು ಹತ್ತು ಕಂಡುಹಿಡಿದ್ದೇವೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ Expert Career Academy ಯೂಟ್ಯೂಬ್ ಚಾನಲ್ಗೆ ಸಂಪರ್ಕಿಸಿ, ಬೇಕಾದ ವಿಡಿಯೋಗಳನ್ನು ನೋಡಿ, ಫ್ರೆಂಡ್ಶಿಪ್ಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.